ಈ ಶುಭ ಹಾರೈಕೆಗಳು ನನ್ನ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಕ್ಕೆ ನನಗೆ ಇನ್ನೂ ಒಂದು ಸ್ವಲ್ಪ ಶಕ್ತಿ ತುಂಬಿದಂಗೆ.
ನಮ್ಮ ಪರವಾಗಿ, ನಿತ್ಯಾನಂದ ಸೇವಾ ಟ್ರಸ್ಟ್ನ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ಹೀಗೆ ಅವ್ರ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀಲಿ.
ಅವ್ರಿಗೆ ಯಾವತ್ತೂ ದೇವರು ಆ ಶ್ರೀರಕ್ಷೆ ಕೊಟ್ಟೆ ಕೊಡ್ತಾನೆ.
ಮೊದಲನೇದಾಗಿ ಎಲ್ಲ ಆತ್ಮೀಯರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದರೆ ಜನ್ಮದಿನ ನಾನು ಆಚರಣೆ ಮಾಡಲ್ಲ, ನಾನು ಮಾಡಲ್ಲ ಅಂತಲೇ ಅದಕ್ಕೆ ಇವತ್ತು ಆಫೀಸಲ್ಲೇ ಇದ್ದಿದ್ದೆ. ನನಗೆ ಯಾವ ಶುಭ ಕೋರಿದವರಿಗೂ ಎಲ್ರಿಗೂ, ಹಿತೈಷಿಗಳಿಗೆ ಹಾಗೂ ಬಂಧುಗಳಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ, ಹಾಗೆ ಮುಂದಿನ ದಿನಗಳಲ್ಲಿ ಇವರ ಹಾರೈಕೆ, ಈ ಶುಭ ಹಾರೈಕೆಗಳು ನನ್ನ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಕ್ಕೆ ನನಗೆ ಇನ್ನೂ ಒಂದು ಸ್ವಲ್ಪ ಶಕ್ತಿ ತುಂಬಿದಂಗೆ ಅಂತ ಎಲ್ರಿಗೂ ಮತ್ತೊಮ್ಮೆ ಎಲ್ಲ ಬಂಧುಗಳಿಗೂ, ಎಲ್ಲ ಹಿತೈಷಿಗಳಿಗೆ, ಮಿತ್ರರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಸರ್, ನಿಮ್ಮ ಹುಟ್ಟುಹಬ್ಬದ ದಿನ ಅಂದರೆ ದೀಪಾವಳಿ ಹಬ್ಬ ಕೂಡ ಬಂದಿದೆ.
ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲ ಆತ್ಮೀಯ ಮಿತ್ರರಿಗೆ. ಹಾಗೆ ನಮ್ಮದು ನಿತ್ಯ ನಿರಂತರ ಸೇವಾ ಟ್ರಸ್ಟ್ ಒಂದು 25 ವರ್ಷದಿಂದ ಕೆಲವು ಆರೋಗ್ಯ ಶಿಬಿರ ಮಾಡ್ಕೊತ ಬಂದಿದ್ವಿ. ಈ ವರ್ಷ ಇವಾಗ ಮಾಡ್ಬೇಕು ಅಂದ್ಕೊಂಡ್ವಿ. ಇದರಿಂದ ಒಂದು ಯಾವುದೋ ಒಂದು ಮಳೆ, ನಮ್ಮ ಗ್ರೌಂಡು ಕರೆಕ್ಟಾಗಿ ಕ್ಲಿಯರೆನ್ಸ್ ಬೇಕಿತ್ತು. ಮಳೆ ಬರುವಾಗ ಓಪನ್ ಆಗಿ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಅದರಿಂದ ಮುಂದಿನ ತಿಂಗಳು ಮಾಡ್ತಾಯಿದ್ದೀವಿ. ನಾವು ಲಾಸ್ಟ್ ಟೈಮು ಮಾಡಿದ್ವಿ ಬೃಹತ್ ಆರೋಗ್ಯ ಶಿಬಿರ. ಈ ಮುಂದಿನ ತಿಂಗಳಲ್ಲಿ ಆವಾಗ ನೀವೆಲ್ಲರೂ ಮಾಧ್ಯಮ ಮಿತ್ರರು ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು. ಯಾಕೊತ್ತಾ ಜನರಿಗೆ ನಡೀತಾ ಇರೋ ಜನರಿಗೆ ಗೊತ್ತಾಗಬೇಕದು. ಗೊತ್ತಾಗಬೇಕಂದ್ರೆ ನಿಮ್ಮೆಲ್ಲರಿಂದನೇ ಅದು ವಿಷಯ ತಿಳಿಬೇಕು. ಅವಾಗೆಲ್ಲರೂ ನಿಮ್ಮ ಸಪೋರ್ಟ್ ಬೇಕಾಗತ್ತೆ ನನಗೆ ಅಂತ ಎಲ್ರಿಗೂ ಶುಭ ಕೋರಿದ ಎಲ್ರಿಗೂ ನಮ್ಮ ಮಿತ್ರರಿಗೆ ಧನ್ಯವಾದ ತಿಳಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಸರ್, BBMPಯಿಂದ GBA ಆಗಿದೆ, ವಾರ್ಡ್ ವಿಂಗಡಣೆ ಆಗಿದೆ. ಹೇಗೆ ಅನ್ಸುತ್ತೆ ಸರ್ ತಮಗೆ ವಾರ್ಡ್ ವಿಂಗಡಣೆ? ತೃಪ್ತಿ ಇದೆಯಾ ಸರ್?
ಕರೆಕ್ಟಾಗಿ ವಾರ್ಡ್ಗಳು ಮಾಡಲಿಲ್ಲ, ಆದರೂ ಅದನ್ನು ನೋಡ್ತಾ ಇದ್ದೀವಿ. ಆಗ ನಮ್ಮ ಬಸವನಗುಡಿಯಲ್ಲೇ ನಾವು ಅದನ್ನು ಭದ್ರವಾಗಿ ಇಟ್ಕೋತೀವಿ. 10 ವಾರ್ಡ್ ಆಗಿದೆ, ಮುಂಚೆ 6 ಇತ್ತು, 6 ಇದ್ದಿದ್ದು 10 ಆಗಿದೆ. ಅದನ್ನು ಶಾಸಕರು, ಸಂಸದರು, ನಮ್ಮ ಬಸವನಗುಡಿಯಲ್ಲೇ ಸಂಸದರು ಇರೋದ್ರಿಂದ ಬಸವನಗುಡಿಯಲ್ಲಿ ಏನೂ ಸಮಸ್ಯೆ ಆಗಲ್ಲ. 10ಕ್ಕೆ 10 ವಾರ್ಡ್ಗಳು ನಮ್ಮ ಇದರಲ್ಲೇ ಇರುತ್ತೆ ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥ ವಿಷಯ. ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಏನು ಬೇಕು ಅದಕ್ಕೆ ಪ್ಲ್ಯಾನು ಅದೆಲ್ಲ ಶಾಸಕರು ಮಾಡ್ತಾರೆ. ಮಂಡಲ ಅಧ್ಯಕ್ಷ ಆದರೆ ಮಂಡಲ ಸುಮಾರು ನಮ್ಮ ಬಸವನಗುಡಿ ಕ್ಷೇತ್ರದ ಸುಮಾರು ಜವಾಬ್ದಾರಿ ಬರುತ್ತೆ. ಹಾಗೆ ಅದು ನಾವು ಒಬ್ಬರೇ ಮಾಡಬೇಕಂತಿಲ್ಲ, ಮಂಡಲ ಅಂದರೆ ಜವಾಬ್ದಾರಿ ತುಂಬ ಜನ ನಮ್ಮ ಜೊತೆಯಲ್ಲಿ ಇರ್ತಾರೆ. ಒಂದು ತಂಡವಾಗಿ ನಾವು ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವು ಹತ್ರ ಹತ್ರ ಒಂದು ಈಗ 10 ವಾರ್ಡ್ ಆದಮೇಲೆ ನಾವು 800ರಿಂದ 1000 ಜನ ಇರ್ತೀವಿ ನಾವು, ಒಂದು ಪದಾಧಿಕಾರಿಗಳ ತಂಡವೇ, ಅದ್ರ ಜೊತೆ ಮತ್ತು ಕಾರ್ಯಕರ್ತರು ಇರ್ತಾರೆ. ಇಷ್ಟು ಜನ ಸೇರಿ ಒಂದು ತಂಡವಾಗಿ ಮಾಡುವಂಥ ಒಂದು ಕೆಲಸ ಇದರಲ್ಲಿ ನಾವು ಮಾಡ್ತಾಯಿದ್ದೀವಿ ಅಂತ ಎಲ್ಲ ಶಾಸಕರ ಮಾರ್ಗದರ್ಶನದಲ್ಲಿ ಏನೇನು ಕೆಲಸಗಳ ಬಸವನಗುಡಿಯಲ್ಲಿ ಕೆಲವು ಆಗಬೇಕಿತ್ತು, ಅದು ತುಂಬ ಕೆಲವೆಲ್ಲ ಇರುತ್ತೆ, ಅದೆಲ್ಲ ನಾನು ಮತ್ತೆ ಮುಂದೆ ಎಲ್ಲ ಹೇಳ್ತೀನಿ. ಆ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ. ಎಲ್ಲ 100 ಸಂಭ್ರಮ ನಾವು ಬಸವನಗುಡಿಯಲ್ಲಿ 4 ಕಡೆ ಮಾಡಿದ್ವಿ ಪಥ ಸಂಚಲನ. ಒಂದೊಂದು ಕಡೆ ಮಿನಿಮಮ್ ಒಂದು 300ರಿಂದ 400 ಜನ, ತುಂಬ ಚೆನ್ನಾಗಾಯಿತು. ತುಂಬ ಕಡೆ ಎಲ್ಲ ನಾವು ನಮ್ಮ ಸಂಚಲನ ಮಾಡಿದ್ವಿ, ಎಲ್ಲ ಕಡೆ ಚೆನ್ನಾಗಿ ನಡೀತು. ಶಾಸಕರು ಎಲ್ಲರೂ ಅದರಲ್ಲಿ ಭಾಗಿಯಾಗಿದ್ದರು, ಸಂಸದರು ಭಾಗಿಯಾಗಿದ್ದರು. 100 ವರ್ಷ ಸಂಭ್ರಮ ಭಾಳ ವಿಜೃಂಭಣೆಯಿಂದ ಆಯಿತು. ಮಾಡ್ಬೋದು ಅನ್ನೋದು ಬರ್ತಾ ಇದೆ ಈಗ. ಅದ್ರ ಬಗ್ಗೆ ಪರ್ಮಿಷನ್ ಸಿಗತ್ತೆ, ಸರ್ಕಾರಿ ಜಾಗದಲ್ಲೂ ಪರ್ಮಿಷನ್ ತಗೊಂಡೇ ಮಾಡೋದು, ಸುಮ್ಮನೆ ಮಾಡಲ್ಲ. ಪರ್ಮಿಷನ್ ತಗೊಂಡೇ ಆದರೆ ಪಥಸಂಚಲನ ಮಾಡ್ತೀವಿ. ಅದು ಹೇಳಿದ್ದಾರೆ, ಚುನಾವಣೆ ಬರ್ಬೋದು, ಏಪ್ರಿಲ್ ಒಳಗಡೆ ಚುನಾವಣೆ ಬರ್ಬೋದು. ಹಾಂ, ಇಲ್ಲ, ನಾವು ತಯಾರಿ ನಮಗಿಂತನೂ ಶಾಸಕರ ತಯಾರಿ ಅದು ಏನಂತ ಮಾಡಬೇಕು ಅಂತ ನಮ್ಮ ಮಾರ್ಗದರ್ಶನ ಕೊಡ್ತಾರೆ. ಆ ರೀತಿ ನಾವು ತಯಾರಿಗಳು ಮಾಡ್ತೀವಿ. ನಾವು ವಾರ್ಡ್ 10 ವಾರ್ಡ್ ಜಾಸ್ತಿ ಆಗಿದೆ, ಅದರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗುತ್ತೆ.
ಇವತ್ತು ನಿತ್ಯ ನಿರಂತರ ಸೇವಾ ಟ್ರಸ್ಟ್ನ ನಮ್ಮ Praveen ಶೆಟ್ಟಿ ಸರ್ದು ಹುಟ್ಟುಹಬ್ಬ. ಸೊ ಅವ್ರು ಮಾಡ್ಕೊಂಬಂದಿರೋ ಕೆಲಸಗಳು ತುಂಬ ಇದೆ. ಒಂದೊಂದು ಹೇಳ್ತಾ ಹೋದರೆ ತುಂಬ ದೊಡ್ಡದಾಗಿದೆ ಲಿಸ್ಟ್ಗಳು. ಸೊ ಅವರು ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಗಳಾಗ್ಬೋದು, ಆಮೇಲೆ ಪ್ರವಾಸಗಳಾಗ್ಬೋದು, ಅದಾದ ಮೇಲೆ ಕೋವಿಡ್ ಟೈಮಲ್ಲಿ ಅವ್ರು ಮಾಡಿರುವಂಥ ಕೆಲಸಗಳು ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ತುಂಬ ಜನ ಅದನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಅಂಥವ್ರು ಅಂದರೆ ಆ ಥರ Praveen ಶೆಟ್ಟಿ ಅವ್ರದ್ದು ಇವತ್ತು ಹುಟ್ಟುಹಬ್ಬ ಆಗಿರೋದ್ರಿಂದ ನಾವೆಲ್ಲ ಸೇರ್ಕೊಂಡಿದ್ದೀವಿ ರೀ ಗೆಳೆಯರೆಲ್ಲ. ಸೊ ಅವ್ರಿಗೆ ನಮ್ಮ ಪರವಾಗಿ, ನಿತ್ಯನಿರಂತರ ಸೇವಾ ಟ್ರಸ್ಟ್ನ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತು ನಮ್ಮ ಸ್ನೇಹಿತರಾದಂಥ Praveen ಶೆಟ್ಟಿ ಅವರು ಹುಟ್ಟುಹಬ್ಬ. ಅವರ ನಿತ್ಯ ನಿರಂತರ ಟ್ರಸ್ಟಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ ಅಂತ ಬಯಸ್ತೀನಿ. ಸೊ ಒಳ್ಳೊಳ್ಳೆ ಕೆಲಸಗಳು ಆಗ್ತಾಯಿದೆ. ಅವರು ಈ ಥರದ್ದೇ ಎಲ್ಲ ಒಳ್ಳೆ ಕೆಲಸ ಮಾಡಿ ಸ್ನೇಹಿತರಿಗೂ ತುಂಬ ಹತ್ರ ಆಗಿದ್ದಾರೆ, ನಮ್ಮ ಏರಿಯಾ ಜನಗಳಿಗೆಲ್ಲ ತುಂಬ ಹತ್ರ ಇದ್ದಾರೆ. ಸೊ ಹೀಗೆ ಅವ್ರ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀಲಿ, ಒಳ್ಳೆ ಕೆಲಸಗಳು ಆಗ್ತಾಯಿದೆ, ನಡೀಲಿ. ಸೊ Praveen ಶೆಟ್ಟಿ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ನಮ್ಮ ಸ್ನೇಹಿತರ ಕಡೆಯಿಂದ ಸೊ ಒಳ್ಳೆಯದಾಗಲಿ.
ನಮ್ಮ ನಿತ್ಯ ನಿರಂತರ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂಥ Praveen ಶೆಟ್ಟಿಯವರ ಹುಟ್ಟಿದಬ್ಬ ದಿನ. ಹಾಗೆಯೇ ಅವರು ಬಿಜೆಪಿ ಮಂಡಲ ಅಧ್ಯಕ್ಷರು, ಬಸವನಗುಡಿ ಕ್ಷೇತ್ರದ ಅಧ್ಯಕ್ಷರಾಗಿದ್ದಾರೆ ಇವಾಗ. ಅವರಿಗೆ ನಮ್ಮೆಲ್ಲ ಗೆಳೆಯರ ಬಳಗದ ಪರವಾಗಿ ಶುಭ ಕೋರುತ್ತೇವೆ.
ನಮ್ಮ ನೆಚ್ಚಿನ ಗೆಳೆಯರಾದಂಥ Praveen ಶೆಟ್ಟಿಯವರ ಹುಟ್ಟುಹಬ್ಬದ ದಿನ ಇವತ್ತು. ಅವರು ನಿತ್ಯ ನಿರಂತರ ಟ್ರಸ್ಟ್ ಮತ್ತು ಬಸವನಗುಡಿ ಬಿಜೆಪಿ ಮಂಡಲಾಧ್ಯಕ್ಷರಾಗಿ ಈ ಒಂದು ಕ್ಷೇತ್ರದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಕೇವಲ ಒಬ್ಬ ವ್ಯಕ್ತಿಯಾಗಿರದೆ ಅನುಕರಣೀಯ ವ್ಯಕ್ತಿಯಾಗಿದ್ದಾರೆ. ಪ್ರತಿಯೊಬ್ಬರು ಅವ್ರಿಗೂ ಅವರು ಸ್ನೇಹಜೀವಿಯಾಗಿ ಪ್ರತಿಯೊಂದು ಬಡವರಿಗೆ ಮತ್ತು ಈ ಸಮಾಜದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಸುಮಾರು ಉದ್ದೇಶಗಳಿಂದ ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಕೋವಿಡ್ ಟೈಮಲ್ಲಿ ಮಾಡಿರೋ ಒಳ್ಳೆ ಕೆಲಸಗಳು. ಹಾಗೆ ಈಗ ಮುಂದಕ್ಕೆ ಅವರು ಇನ್ನೇ ಬರ್ತಾ ನವೆಂಬರಲ್ಲೇ ಒಂದು ದೊಡ್ಡ ಒಂದು ಮೆಗಾ ಹೆಲ್ತ್ ಕ್ಯಾಂಪನ್ನು ಮಾಡಬೇಕು ಅಂತಿದ್ದಾರೆ. ಅಂಗವಿಕಲರಿಗೆ ಕೆಲವು ಸೌಲಭ್ಯಗಳನ್ನು ಕೊಡೋದಾಗ್ಬೋದು, ಬಡ ವಿದ್ಯಾರ್ಥಿಗಳಿಗೆ ಒಂದು ಲ್ಯಾಪ್ಟಾಪ್ ಕೊಡಿಸೋ ಒಂದು ಯೋಜನೆಯಲ್ಲಿದ್ದಾರೆ. ಆಮೇಲೆ ಕೆಲವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಯೂನಿಫಾರ್ಮ್ ಆಗಿರ್ಬೋದು, ನೋಟ್ ಪುಸ್ತಕಗಳಾಗಿರ್ಬೋದು, ಹಾಗೆ ಒಂದು ಸ್ಕೂಲ್ ಬ್ಯಾಗ್, ಹೀಗೆ ಪ್ರತಿಯೊಂದು ಹೆಲ್ಪ್ಗಳನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ Praveen ಶೆಟ್ಟಿಯವರು ಮುಂದುವರಿಲಿ, ಅವರ ಒಂದು ಮುಂದುವರಿಲಿ ಅಂತ ಹೇಳಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಆಚರಿಸ್ತೀವಿ ಎಲ್ಲ ಗೆಳೆಯರು ಸೇರಿ.
ಸರ್, ಸರಳ ಅಂತ ಹೇಳಿದ್ರೆ ನಮಗೆಲ್ಲ ಒಂಥರ ಹಬ್ಬದ ವಾತಾವರಣನೇ. ಯಾಕೆ ಅಂತ ಹೇಳಿದ್ರೆ ನಿತ್ಯ ನಿರಂತರ ಸೇವಾ ಟ್ರಸ್ಟ್ ಗೌರವ ಅಧ್ಯಕ್ಷರು ಹಾಗೂ ಬಸವನಗುಡಿ ಮಂಡಲದ ಅಧ್ಯಕ್ಷರವರು ಮತ್ತು ಅವ್ರು ಮಾಡಿರುವಂಥ ಹಲವಾರು ಕಾರ್ಯಕ್ರಮಗಳು, ಹಲವಾರು ಸೇವೆಗಳು, ಅವ್ರಿಗೆ ಯಾವತ್ತೂ ದೇವರು ಆ ಶ್ರೀರಕ್ಷೆ ಕೊಟ್ಟೇ ಕೊಡ್ತಾನೆ. ಮತ್ತು ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನೇಷನ್ ಆಗಿರ್ಬೋದು, ತುಂಬ ಜನಕ್ಕೆ ಆಹಾರ ಸಾಮಗ್ರಿಗಳನ್ನ ಕೊಟ್ಟಿರೋದಾಗಿರ್ಬೋದು, ಹಾಲಿನ ಪ್ಯಾಕೆಟು, ಹಲವಾರು ಸಹಾಯಗಳು ಮಾಡಿದ್ದಾರೆ. ಜೊತೆಗೆ ಇವಾಗಲೂ ಕೂಡ ಅವರ ಸೇವೆ ನಿತ್ಯ ನಿರಂತರವಾಗಿ ಸಾಗ್ತಾನೇ ಇದೆ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಇನ್ನು ಪಕ್ಷದಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಮುಂದೆ ಬೆಳೆಯುವಂಥ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅಂತ ದೇವರಲ್ಲಿ ನಮ್ಮ ಗಿರಿನಗರ ವಾರ್ಡ್ ಕಾರ್ಯಕರ್ತರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ.